ಮಾತಾಡಿ ಸರ್. ನೋಡಿ, 20.5 ಕುಂಟೆ ಬಂದಿರೋಂಥ ಜಾಗ ನೋಡಿ. ಈ ಕಬ್ಬು ಏನು ಕಾಣಿಸ್ತಿದೆ, ಈ ಕಬ್ಬು ಅಷ್ಟೇ ಡಿಸ್ಟೆನ್ಸ್ ನೋಡಿ. ಈ ಭತ್ತ ಬೆಳೆದ್ರೆ ಗೊತ್ತಾಗಲ್ಲ ನಿಮಗೆ. ನಿಮಗೆ ಒಂದು 150 ಅಡಿ, 200 ಅಡಿ ಬರುತ್ತೆ. ಹಿಂಗೆ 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 ಒಂದು 100 ಅಡಿ ಮೇಲೆ ಬರುತ್ತೆ. ಸ್ಕೂಟ್ರ್ ನಿಂತಿದೆ ಅಲ್ಲಿವರೆಗೂ ಬರುತ್ತೆ. ಅದೇ ಹೈವೇ, ಸ್ಟೇಟ್ ಹೈವೇ. ಸ್ಟೇಟ್ ಹೈವೇಗೆ ಮೊದಲನೇ ಜಮೀನಲ್ಲಿ ಎರಡನೇ ಜಮೀನು. ಫಸ್ಟ್ 20 ಗುಂಟೆ ಇದೆ, ಆಮೇಲೆ 20 ಗುಂಟೆ ಇದೆ. ಅದು ಫ್ರಂಟದ್ದು ಕೊಡ್ತಾಯಿಲ್ಲ, ಈ ಬ್ಯಾಕದ್ದು ಕೊಡ್ತಾವ್ರೆ. ಸೂಪರ್ ಆಗೈತೆ ಸಾಯಿಲು ಮಾತ್ರ, ಒಳ್ಳೆ ಕಮರ್ಷಿಯಲ್ ಜಾಗ ಇದು. ರಸ್ತೆ ಇದು ಮೆಟ್ಲಿಂಗ್ ಆಗೈತೆ ನೋಡಿ. ಅದೇ ಮೇನ್ ರೋಡು. ಆ ಮೇನ್ ರೋಡ್ಗಿರೋಂಥ ಪ್ರಾಪರ್ಟಿಯಿಂದ ಮೊದಲನೇ ಪ್ರಾಪರ್ಟಿನೇ ಇದು. ಅದು ಸ್ಟೇಟ್ ಹೈವೇ. ದೊಡ್ಡಿಂದ ಒಂದು 15 ಕಿಲೋಮೀಟ್ರ್ ಆಗುತ್ತೆ. 13 11, 8, 10ರಿಂದ 10, 8ರಿಂದ 10 ಕಿಲೋಮೀಟ್ರು, ಮದ್ದೂರಿಂದ 15 ಕಿಲೋಮೀಟ್ರು. ಸೂಪರ್ ಇದೆ ಜಾಗ ನೋಡಿ. ಇದೇ ಡೆಡ್ ಎಂಡ್ ಇದು. ಇದು ಬೇರೆ ಈ ಕಡೆ 16 ಕುಂಟೆ, ಈ ಕಡೆ 20 ಕುಂಟೆ, 20.5 ಕುಂಟೆ. ಸೂಪರ್ ಇದೆ ಜಾಗ ಮಾತ್ರ. ಇದೇ ರಸ್ತೆ ಇದು. ಅದು ಹೈವೇ. ಹೈವೇಯಿಂದ ಮೊದಲನೇ ಪ್ರಾಪರ್ಟಿನೇ. ಸೂಪರ್ ಆಗೈತೆ ಜಾಗ ಮಾತ್ರ. 20 ಕುಂಟೆ. ನಾಳೆ ದಿನ ಬೇಕಾದ್ರೆ ಕಮರ್ಷಿಯಲ್ ಬೇಕಾದ್ರೂ ಮಾಡ್ಬೋದು ಇದನ್ನು. ನೋಡಿ, ಇದು ನೀರು ಹರಿತಿರೋ ಹಳ್ಳ. ಇದಕ್ಕಿಂತ 2 ಅಡಿ ಹೈಟಲ್ಲಿದೆ ಜಮೀನು. ತೋಟ ಬೇಕಾದ್ರೂ ಮಾಡ್ಕೋಬೋದು ನೀವು. 20.5 ಕುಂಟೆ, ಸೂಪರ್ ಆಗೈತೆ ಜಾಗ ನೋಡಿ. ಅದೇ ಮೇನ್ ರೋಡು. ಒಂದು 100 ಅಡಿ ಬರೋದು ಮೇನ್ ರೋಡ್ಗೆ ದೂರ. State highway. ಅಕ್ಕಪಕ್ಕ ಎಲ್ಲ ಕಮರ್ಷಿಯಲ್ ಮಾಡಿದ್ದಾರೆ ಜಾಗಗಳು. ಒಳ್ಳೊಳ್ಳೆ ಹೋಟ್ಲುಗಳು, ರೆಸಾರ್ಟ್ಗಳೆಲ್ಲ ಮಾಡಿದ್ದಾರೆ ಇಲ್ಲಿ. 20.